ನಾಡಿನೆಲ್ಲೆಡೆ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ವೈಕುಂಠ ಏಕಾದಶಿಯ ಸಂಭ್ರಮ ಸಡಗರದ ವೈಭವದಿಂದ ನಡೆದಿದೆ. ವೈಕುಂಠ ಏಕಾದಶಿ ಹಿನ್ನೆಲೆ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತಿವೆ. ನಗರದ ಡೊಂಗರಕೇರಿ ವೆಂಕಟರಮಣ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಸಂಭ್ರಮ ಹೆಚ್ಚಾಗಿದೆ. ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳು ನೆರವೇರುತ್ತಿದೆ. ದೇವಸ್ಥಾನದ ಮುಂಭಾಗದಲ್ಲಿ ವೈಕುಂಠ ದ್ವಾರವನ್ನ ತೆರೆಯಲಾಗಿದೆ. ವಿವಿಧ ಬಗೆಯ ಹೂಗಳಿಂದ ದೇವಾಲಯವನ್ನ ಸಿಂಗರಿಸಲಾಗಿದೆ. ಬೆಳಗ್ಗೆಯಿಂದಲೇ ದೇವರಿಗೆ ಸುಪ್ರಭಾತ ಸೇವೆ, ಸಾಮೂಹಿಕ ಪ್ರಾರ್ಥನೆ, ಅಷ್ಟಾಕ್ಷರಿ ಮಂತ್ರ ಜಪ, ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ, ನಾಮತ್ರಯ, ಮಹಾಮಂತ್ರ ಜಪಯಜ್ಞ ಸೇರಿ ವಿಶೇಷ ಪೂಜೆಗಳು ನಡೆಯುತ್ತಿವೆ. ದೇವರ ಪ್ರೇರಣೆಯಂತೆ ಲೋಕ ಕಲ್ಯಾಣ ಪ್ರಾಪ್ತಿಗಾಗಿ ಪುಷ್ಪಯಾಗ, ಅಷ್ಟವದನ ಸೇವೆ ವೆಂಕಟೇಶ್ವರ ಸ್ವಾಮಿಗೆ ಜರುಗಲಿದೆ. ಏಕಾದಶಿ ಪ್ರಯುಕ್ತ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ವೆಂಕಟೇಶ್ವರ ದೇವರ ದರ್ಶನ ಪಡೆಯುತ್ತಿದ್ದಾರೆ. ಈ ಬಾರಿ ವಿಶೇಷವಾಗಿ ಸಾವಯವ ಕೃಷಿಯನ್ನ ಉತ್ತೇಜಿಸುವ ಉದ್ದೇಶದಿಂದ ಹತ್ತು ಸಾವಿರ ಮನೆಗಳಿಗೆ ಸಾವಯವ ಪದ್ಧತಿಯಲ್ಲಿ ಬೆಳೆದ ತರಕಾರಿ ಸೊಪ್ಪಿನ ಗಿಡಗಳನ್ನು ಪ್ರಸಾದ ರೂಪದಲ್ಲಿ ನೀಡಲಾಗುತ್ತಿದೆ. ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಈ ಬಾರಿ ದೇವಳವನ್ನ ವಿಶೇಷವಾಗಿ ಸಾವಯವ ವಿವಿಧ ಸೊಪ್ಪುಗಳ ಸಸಿಗಳಿಂದ ಅಲಂಕರಿಸಲಾಗಿದೆ. ಹರಿವೆ, ಪಾಲಕ್, ಬೆಂಡೆ, ಕೆಂಪು ತುಳಸಿ ಸಹಿತ ವಿವಿಧ ಸಸಿಗಳನ್ನು ನೈಸರ್ಗಿಕವಾಗಿ ಬೆಳೆಸಿ ಅಲಂಕಾರಕ್ಕೆ ಬಳಕೆ ಮಾಡಲಾಗಿದೆ. ಪ್ರತಿ ಏಕಾದಶಿಗಳಿಗಿಂತಲೂ ವೈಕುಂಠ ಏಕಾದಶಿ ವಿಶೇಷವಾದದ್ದು. ಚಾಂದ್ರಮಾನ ಪುಷ್ಯಮಾಸ ಶುಕ್ಲ ಪಕ್ಷದಂದು ಬರುವ ಏಕಾದಶಿ ಅತ್ಯಂತ ವಿಶೇಷವಾದದ್ದು. ಈ ದಿನದಂದು ವೈಕುಂಠದ ಬಾಗಿಲು ತೆರೆದಿರುವ ದಿನ ಎಂಬ ಪ್ರತೀತಿ ಇರುವುದರಿಂದ ವಿಷ್ಣು ದೇವಾಲಯ ದರ್ಶನ ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಈ ದಿನ ವಿಷ್ಣು ದೇವಾಲಯಗಳಲ್ಲಿನ ದರ್ಶನ ಪಡೆದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ನಾವು ಹಲವಾರು ವರ್ಷದಿಂದ ಏ ವೈಕುಂಠ ಏಕಾದಶಿಯನ್ನು ದೇವಸ್ಥಾನದಲ್ಲಿ ಆಚರಣೆ ಮಾಡ್ತಿದ್ದೆವು. ದೇವರ ಪ್ರೇರಣೆಯಂತೆ ಇತ್ ಇತ್ಲಿ ಇತ್ತೀಚೆಗೆ ಆರು ವರ್ಷದಿಂದ ನಡೆದು ಈಗ ಏಳನೇ ವರ್ಷಕ್ಕೆ ಅಲಂಕಾರಯುಕ್ತವಾಗಿ ವೈಕುಂಠ ಏಕಾದಶಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಆಚರಣೆ ವೈಕುಂಠ ಏಕಾದಶಿ ಯಾಕಾಗಿ ಇಷ್ಟು ವಿಶೇಷ, ನಾವು ಯಾಕೆ ಆಚರಿಸಿದ್ದೆವು ಅಂತ ಹೇಳಿದರೆ, ವೆಂಕಟರಮಣ ದೇವರಿಗೆ ವೈಕುಂಠ ಏಕಾದಶಿಯ ವಿಶೇಷವಾದ ಫಲ ಇರುವಂಥದ್ದು ಇವತ್ತಿನ ದಿನ. ಯಾಕಂದರೆ ವೈಕು ಶ್ರೀನಿವಾಸ ವೆಂಕಟೇಶ ದೇವರು ಶಯನದಲ್ಲಿರುವಾಗ ರಾಕ್ಷಸನೊಬ್ಬನನ್ನು ಸಂಹಾರ ಮಾಡಲಿಕ್ಕಿತ್ತು. ಆಗ ಏಕಾದಶಿ ಎಂಬ ದೇವಿಯನ್ನು ಅವರು ಅಲ್ಲಿ ಸೃಷ್ಟಿ ಮಾಡಿ ಅವಳನ್ನು ಅವನ ಸಂಹಾರಕ್ಕಾಗಿ ಕಳಿಸಿದರು. ಆ ಕಳಿಸಿದ್ದಕ್ಕೆ ಅವಳು ಅವನನ್ನು ಸಂಹಾರ ಮಾಡಿ ಬಂದು ಬಂದು ವಿಷ್ಣುವಿನಲ್ಲಿ ಹೇಳಿದಾಗ ವಿಷ್ಣುವಿಗೆ ಭಾಳ ಸಂತೋಷವಾಗಿ ನಿನಗೆ ಏನು ವರ ಬೇಕು ಅಂತ ಕೇಳಿದ್ಲು. ಅದು ಏಕಾದಶಿ ದೇವಿ ಆದುದರಿಂದ ಅವಳು ಈ ಧನುರ್ಮಾಸದಲ್ಲಿ ಬರುವ ಏಕಾದಶಿಗೆ ವಿಶೇಷವಾದ ಫಲ ಬೇಕು, ತಾನು ಏಕಾದಶಿಯವಳು ಅಂತ ಹೇಳ್ಕೊಂಡು ಏಕಾದಶಿಯ ಹಲವು ಏಕಾದಶಿಯಲ್ಲಿ ಧನುರ್ಮಾಸದ ಏಕಾದಶಿಯಲ್ಲಿ ಯಾರು ವ್ರತವನ್ನು ಹಿಡಿದು ನನ್ನ ನಿಮ್ಮ ದರ್ಶನಕ್ಕೆ ಬರ್ತಾರೆ ಅವರ ಜನ್ಮ ಜನ್ಮಾಂತರದ ಪಾಪವು ಕಳೆದು ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕಂತೇಳಿ ವಿಷ್ಣುವಿನಲ್ಲಿ ಪ್ರಾರ್ಥಿಸಿದಾಗ ವಿಷ್ಣುವು ಇದನ್ನು ತಥಾಸ್ತು ಅಂತ ಹೇಳಿದ್ಲು. ಅಂದಿನಿಂದ ಇಂದಿನವರೆಗೆ ಇವತ್ತು ವೈಕುಂಠ ಏಕಾದಶಿ ಅಂದು ವೈಕುಂಠ ದ್ವಾರ ಓಪನ್ ಆಗಿರ್ತದೆ. ಇವತ್ತಿನ ದಿನ ವಿಷ್ಣುವಿಗೆ ವಿಶೇಷವಾದ್ದು. ಇದಕ್ಕೆ ವೈಕುಂಠ ಏಕ ಮುಕ್ಕೋಟಿ ಏಕಾದಶಿ ಸಹ ಹೇಳ್ತಾರೆ. ಆದ್ದರಿಂದ ಇವತ್ತು ನಮ್ಮ ದೇವಸ್ಥಾನದಲ್ಲಿ ನಾವು ಆಚರಣೆ ಮಾಡಿದ್ದೇವೆ. ನಮ್ಮ ಸಮಾಜದವರು ಮುಕ್ತವಾಗಿ ಎಲ್ಲರಿಗೂ ವೆಂಕಟರಮಣನ ಆಶೀರ್ವಾದ ಪಡಿಬೇಕು, ಎಲ್ಲರೂ ಸುಖವಾಗಿರಬೇಕು, ಎಲ್ಲರಿಗೆ ಅವನ ಈ ಮೋಕ್ಷ ಪ್ರಾಪ್ತಿಗಾಗಿ ಪಾಪ ಪರಿಹಾರಕ್ಕಾಗಿ ಇವತ್ತು ದರ್ಶನ ಕೊಡಬೇ ಕೊಡಿಸಬೇಕು ಅಂತ ಹೇಳ್ಕೊಂಡು ಚಿಂತೆ ಇಟ್ಟು ನಾವು ಮಾಡಿದ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಇವತ್ತು ಮಧ್ಯಾಹ್ನವರೆಗೆ ದರ್ಶನವಿತ್ತಿದ್ದಾರೆ. ಆ ದರ್ಶನವಿತ್ತ ಎಲ್ಲರಿಗೂ ಕೂಡ ಆ ಪರಮಾತ್ಮನ ಆಶೀರ್ವಾದ ದೊರಕಲಿ, ಜೀವನದಲ್ಲಿರುವಂಥ ಪಾಪಕರ್ಮಗಳು ನಾಶವಾಗಲಿ ಮತ್ತು ಅವರ ಮಕ್ಕಳು ಅವರಿಗೆಲ್ಲ ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಅಲಂಕಾರದಲ್ಲಿ ಇವತ್ತು ವಿಶೇಷ ಅಂತ ಹೇಳಿದರೆ ಹಚ್ಚ ಹಸಿರು ಗಿಡಗಳನ್ನೆಲ್ಲ ಇಟ್ಟು ಜನರಿಗೆ ಈ ಈ ಸಾವಯವ ಕೃಷಿಯನ್ನು ಬೆಳೆಸುವ ಒಂದು ಯೋಜನೆಯನ್ನು ಸಹ ಜನರಿಗೆ ಮುಟ್ಲಿಗೋಸ್ಕರ ನಾವು ಮಾಡಿದ್ದೇವೆ. ನಾನು ಇವತ್ತು ವಾಹಿನಿಯಲ್ಲಿ ಎಲ್ಲರಿಗೆ ಹೇಳ್ತೇನೆ, ಎಲ್ಲರೂ ಬನ್ನಿ, ಪರಮಾತ್ಮನ ದರ್ಶನ ಪಡೆಯಿರಿ. ಯಾರಿಗೆ ತಿರುಪತಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಆಗದವರು ಇದ್ದರೆ ಸಹ ಇವತ್ತು ಬಂದು ವೆಂಕಟರಮಣನ ದರ್ಶನ ಮಾಡಿಕೊಂಡು ನಿಮ್ಮ ಕರ್ಮಾಂಗಗಳಲ್ಲಿ ಪುಣ್ಯವನ್ನು ಪಡೆದುಕೊಳ್ಳಿ. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಆರೋಗ್ಯ, ಸಂಪತ್ತು ಎಲ್ಲ ರೀತಿಯಲ್ಲಿ ದೇವರು ಅನುಗ್ರಹಿಸಿ ಅಂತ ಅನುಗ್ರಹಿಸಲಿ ಅಂತೇಳಿ ನಾನು ಇಡೀ ಮಂಗಳೂರು ಶಹರದಲ್ಲಿರುವವರಿಗೆ ನಾನು ಈ ಕ್ಷೇತ್ರದಿಂದ ಆಹ್ವಾನಿಸ್ತಿದ್ದೇನೆ. ಕೃಷ್ಣಾರ್ಪಣ ವಸ್ತು. ಇವತ್ತು ದೇವರಿಗೆ ಬೆಳಿಗ್ಗೆ ಇದು ಅಷ್ಟಾವಧಾನ ಸೇವೆ ಆಯಿತು, ಈಗ ಭಾಗವತ ಆಗ್ತಾ ಇದೆ ಮತ್ತು ಮಧ್ಯಾಹ್ನ ಮೇಲೆ ದೇವರಿಗೆ ಪುಷ್ಪಯಾಗ ಮತ್ತು ಸಂಜೆ ಅಷ್ಟಾವಧಾನ ಸೇವೆ. ಇದು ನಿರಂತರವಾಗಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ನಿರಂತರವಾಗಿ ನಡೀತದೆ. ಇದೆಲ್ಲ ಯಾಕೆ ನಡೀತದೆ ಅಂತ ಹೇಳಿದ್ರೆ ಸಾನ್ನಿಧ್ಯ ವೃದ್ಧಿಗೋಸ್ಕರ. ಇವತ್ತು ಬಂದವರಿಗೆ ಇದರ ಫಲ ಸಿಕ್ಕಬೇಕು. ನಾವು ಸುಮ್ಮನೆ ದೇವರ ದರ್ಶನ ಕೊಡಿ ಬನ್ನಿ ಅಂತ ಹೇಳಿಲ್ಲ, ದೇವರನ್ನು ಸಾನ್ನಿಧ್ಯಕ್ಕೆ ಪುಷ್ಟಿ ಕೊಟ್ಟು ಈ ಪುಷ್ಟಿಯ ಫಲಗಳು ಸಮಾಜಕ್ಕೆ ಸಿಕ್ಕಬೇಕಂತೇಳಿ ಮಾಡಿದ್ದೇವೆ. ದೇವರಿಗೆ ನಿರಂತರ ಬ್ರಾಹ್ಮಣರು ಮತ್ತು ನಾವು ಸೇರಿಕೊಂಡು ಭಜನೆ ಎಲ್ಲ ಕಾರ್ಯಕ್ರಮ ಇಟ್ಟಿದೆ. ಎಲ್ಲಿಯೂ ಅದಕ್ಕೆ ಇದಿಲ್ಲ, ಯಾವುದು ಸ್ಟಾಪ್ ಅಂತಿಲ್ಲ, ಕಂಟಿನ್ಯೂ ಆಗ್ತಾ ಉಂಟು. ಭಗವತೆ ಪುಷ್ಪಯಾಗದಲ್ಲಿ ದೇವರಿಗೆ ಅರ್ಚನೆ ಐದು ಗಂಟೆಯಿಂದ ಪ್ರ ನಾಲ್ಕು ಗಂಟೆಗೆ ಕೆನರಾ ಹೈಸ್ಕೂಲಿಂದ ನಾವು ಹೊರೆ ಕಾಣಿಕೆಯಲ್ಲಿ ಪುಷ್ಪವನ್ನು ತರ್ತೇವೆ. ಐದು ಗಂಟೆಗೆ ಪುಷ್ಪಾರ್ಚನೆ. ಒಂಬತ್ತು ಬಗೆಯ ಪುಷ್ಪ ಉಂಟು, ಅದನ್ನು ಪುಷ್ಪಯಾಗ ಅಂತ ಹೇಳ್ತೇವೆ. ದೇವರಿಗೆ ದೈ ಮೇಲೆ ಅರ್ಚನೆ ಮಾಡೋದು.
ಸಾಧಾರಣವಾಗಿ
ಇನ್ನೂರು ಬುಟ್ಟಿ ಹೂವನ್ನು ಅರ್ಚನೆ ಮಾಡ್ತೇವೆ. ಅದು ಕಾರ್ಯಕ್ರಮ ಆದ ನಂತರ ಅಷ್ಟಾವಧಾನ ಸೇವೆ, ಎಂಟು ರೀತಿಯ ವಿಭಿನ್ನವಾದ ದೇವರಿಗೆ ಇಷ್ಟವಿರುವಂಥದ್ದು, ಅದು ಜಾತ್ರೆ ಸಮಯದಲ್ಲೆಲ್ಲ ಜಾಸ್ತಿ ಆಗುವಂಥದ್ದು. ಈಗ ಈ ಕಾರ್ಯಕ್ರಮಕ್ಕೆ ಇದರಲ್ಲಿ ಚ್ಯುತಿ ಆಗಬಾರ್ದು ಅಂತ ಬಂದವರಿಗೆ ದೇವರ ಸಾನ್ನಿಧ್ಯದ ಫಲ ಸಿಕ್ಕಬೇಕಂತ ಹೇಳ್ಕೊಂಡು ನಾವು ಹಮ್ಮಿಕೊಂಡಿದ್ದೇವೆ. ಇದು ಎಲ್ಲರಿಗೂ ದೇವರು.
ನಾವು ಸಾಧಾರಣ ತುಂಬ ಹೆಂಗಸರು ಒಟ್ಟಿಗೆ ಸೇರಿ ಇದು ಫಾರ್ಮಿಂಗ್ ಇದು ಫಾರ್ಮಿಂಗನ್ನು ಮಾಡಿದ್ದೇವೆ. ಇದರದ್ದು ಬಗ್ಗೆ ಆಲ್ಮೋಸ್ಟ್ ನವೆಂಬರಿಂದ ನಾವು ಇದರದ್ದು ಫಾರ್ಮಿಂಗನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇದು ಆರ್ಗ್ಯಾನಿಕಲ್ಲಿ ಆಗಬೇಕು ಅಂತೇಳಿ, ಅದೇ ಇಂಟೆನ್ಷನಲ್ಲಿ ಇಲ್ಲಿ ಮಾಡಬೇಕು ಅಂತೇಳಿ ನಾವು ಫಾರ್ಮಿಂಗನ್ನು ಮಾಡಿದ್ದೇವೆ. ಹಾಗೆ ಸಾಧಾರಣ ಇಲ್ಲಿ ಗ್ರೀನ್ ಬೇಸಿಲ್, ರೆಡ್ ಬೇಸಿಲ್ ಮತ್ತು ಪಾಲಕ್ ಮತ್ತು ಇದು ಯಾವುದು ಬೆಂಡೆಕಾಯಿ ಮತ್ತು ಇದು ನಮ್ಮದು ಅಲಸಂದೆ ಅಲಸಂದೆ ಬೀಜ ಮತ್ತು ತುಳಸಿ ತುಳಸಿ ಗಿಡಗಳನ್ನೆಲ್ಲ ನಾವು ನೆಟ್ಟಿದ್ದೇವೆ. ಇದರ ಇದರ ಹಿಂದೆ ತುಂಬ ಹೆಂಗಸರದ್ದು ಕೈ ಇದೆ. ನಾವು ಒಂದು ಎರಡು ಅಂತ ಹೇಳಿ ಹಂಚಿ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲ ವಾಲಂಟಿಯರ್ ಹೆಂಗಸರು ಇದರ ಇದರ ಹಿಂದೆ ಪರಿಶ್ರಮವನ್ನು ಪಟ್ಟು ಎಲ್ಲ ಅವರ ಟೈಮನ್ನು ಬಿಟ್ಟು ಕೊಟ್ಟು ಎಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಇದೆ ನವೆಂಬರಿಂದ ಇದರದ್ದು ನಮ್ಮದು ಅದೇ ಹೇಳಿದಲ್ಲ, ನವೆಂಬರಿಂದ ಸ್ಟಾರ್ಟ್ ಆಗಿದೆ ಆಲ್ಮೋಸ್ಟ್. ಅದಂದರೆ ಆ್ಯಕ್ಚುಲಿ ನಮಗೆ ಹತ್ತು ಹತ್ತು ಟೆನ್ ವೀಕ್ಸ್ ಫಿಫ್ ಟ್ವೆಲ್ವ್ ವೀಕ್ಸ್ ಆಗುತ್ತೆ ಮಾಡೋಕ್ಕೆ. ಮತ್ತು ನಾವು ಅದು ಸೀಡ್ಸನ್ನು ನೆನೆಸಿ ಎಲ್ಲ ಮಾಡಿ ಅದನ್ನು ಬೇಗ ಗ್ರೋ ಆಗುವ ಹಾಗೆ. ಬಟ್ ನಾವು ಎಂಥ ಫರ್ಟಿಲೈಸೇಷನ್ ಯಾವುದು ಕೆಮಿಕಲಲ್ಲಿ ಫರ್ಟಿಲೈಸೇಷನ್ ಮಾಡಲಿಲ್ಲ, it's purely organic. So ದೇವಸ್ಥಾನಕ್ಕೆ ಸಾಧಾರಣ around it should be totally eight thousand to ten thousand max, ಅದಕ್ಕಿಂತ ಜಾಸ್ತಿ ಇದೆ. ಆ್ಯಸ್ ಪಾರ್ ನಾವು ಆ್ಯಕ್ಚುಲಿ ಕೌಂಟಿಂಗ್ ಹೋಗಲೇ ಇಲ್ಲ. We started for three thousand, but ಅದೀಗ ಅದು ನಾ ಅದು ಎಲ್ಲ ದೇವರ ದಯ, ದೇವರ ದಯದಿಂದ ಅದು ಅದರದ್ದು ಒಂದು ನಮಗೆ ಅದರದ್ದು ಒಂದು ಹೆಲ್ತ್ ಕೊಟ್ಟಿದ್ದಾರೆ. ಅದನ್ನು ನಾವು ಮಾಡಬೇಕಾದ್ರೆ ಇಷ್ಟ ಅದಂದ್ರೆ ಅಷ್ಟು ಈಸಿ ವಿಷಯ ಅಲ್ಲ. ನಮಗೆ ಫಾರ್ಮಿಂಗ್ ಅಂತ ಹೇಳಿ ನಮಗೆ ಯಾರಿಗೂ ಗಾರ್ಡನ್ ಇದು ಇಂಟ್ರೆಸ್ಟ್ ಇರಲಿಲ್ಲ. ಎಲ್ಲರೂ ಫಾರ್ಮಿಂಗಿಂದ ಕಲ್ತದ್ದೇ ಈಗ ಇದರಿಂದ. ಇದು ಆರ್ಗ್ಯಾನಿಕ್ ಅಂದರೆ ನಮ್ಮ ಸೂರಜ್ ಅಂತೇಳಿ ನಮ್ಮ ಸಮಾಜದಲ್ಲಿ ಒಬ್ಬ ಕೃಷಿ ಮಾಡುವವನಿದ್ದಾನೆ. ಹಾಗೆ ಅವನು ಜಸ್ಟ್ ಒಂದು ಅವನೊಂದು ಐಡಿಯಾ ತಂದಿದ್ದ, ಹೀಗೆ ನಾವು ಹೀಗೆ ನಾವು ಇದು ಮಾಡಬೇಕು ಅಂತೇಳಿ. ನನ್ನದು ನಾನು ಬೇಕಾದರೆ ನನ್ನದು ಪ್ರೋತ್ಸಾಹ, ನಾನು ನನ್ನ ನನ್ನ ಸೈಡಿಂದ ಎಂತ ಹೆಲ್ಪ್ ಬೇಕು ನಾನು ನಿಮಗೆ ಮಾಡಿ ಕೊಡ್ತೇನೆ ಅಂತೇಳಿ. ಅದಕ್ಕೆ ನಮಗೆ ಒಂದು ಆಫರ್ ಕೊಟ್ಟಿದ್ರು, ನೀವು ಹೆಂಗಸರು ರೆಡಿ ಇದ್ದೀರಾ ಮಾಡ್ಲಿಕ್ಕೆ ಅಂತೇಳಿ. ದೇವರಿಗೋಸ್ಕರ ನಾವು ಎಂಥದಕ್ಕೂ ರೆಡಿ, ಓಕೆ ಅಂತೇಳಿ. ಸೊ ಎಲ್ಲರೂ ಅದು ಗಿಡಗಳನ್ನು ಕೊಡಲಿಕ್ಕೆ ಅಂತ ಹೇಳಿದರೆ ಎಲ್ಲರೂ ಒಂದು ಇದೊಂದು ನಮ್ಮದು ಇನಿಷಿಯೇಟಿವ್ ಏನಂತ ಹೇಳಿದರೆ ಎಲ್ಲರೂ ಒಂದು ಪ್ಲಾಂಟಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ, ನಿಮಗೆಲ್ಲ ಗೊತ್ತುಂಟು, ಹೊರಗೆ ಯಾರ ಎಲ್ಲಿ ಗಿಡಗಳಿಲ್ಲ, ಎಲ್ಲ ಕಡೆ ಕಾಂಕ್ರೀಟ್ ಕಾಂಕ್ರೀಟ್ ಅಂತೇಳಿ ಗಿಡಗಳದ್ದು ಮನೆಯಿಂದನೇ ಶುರು ಆಗಲಿ ಇದು ಕಾನ್ಸೆಪ್ಟ್ ಅಂತೇಳಿ ಪ್ರಸಾದ ಲಡ್ಡು ಕೊಟ್ಟು ಸ್ವೀಟ್ಸ್ ಕೊಟ್ಟು ಇದ್ದದ್ದು ಡಯಾಬಿಟಿಸ್ ಬರುವ ಬದಲಿಗೆ ಪ್ಲ್ಯಾಂಟ್ ಕೊಟ್ಟು ಅದನ್ನು ಹೆಲ್ದಿ ಬೇಸಸಲ್ಲಿ ಹೋಗುವ ಅಂತೇಳಿ ಆ ಕಾನ್ಸೆಪ್ಟ್. ಯಾವುದನ್ನು ಗಿಡ ಒಂದು ಪ್ಲ್ಯಾಂಟ್ ಒಂದು ಮನೆಗಂತೇಳಿ ಕೊಡ್ತಾ ಇದ್ದೇವೆ. ಬಟ್ ಆ್ಯಸ್ ಆಫ್ ನಾವು ಈಗ ಎಲ್ಲರೂ ಕೇಳುವಾಗ ನಾವು ಅದನ್ನು ಇಲ್ಲ ಅಂತ ಹೇಳ್ತಾ ಇಲ್ಲ, ಕೊಡ್ತಾ ಇದ್ದೇವೆ.